ಅ ರಾ ಮಿತ್ರ. ಹಾಸ್ಯದ ಮೋಡಿಗಾರ ಎಂದೇ ಕನ್ನಡ ಸಾಹಿತ್ಯ ಲೋಕದಲ್ಲಿ ಪ್ರಸಿದ್ಧರಾಗಿರುವ ಅಕ್ಕಿ ಹೆಬ್ಬಾಳ ರಾಮಣ್ಣ ಮಿತ್ರ ಮಂಡ್ಯ ಜಿಲ್ಲೆಯವರು. ಕನ್ನಡ ಲಲಿತ ಪ್ರಬಂಧಗಳ ಜನಕ ಪ್ರೊಫೆಸರ್ ಎ ಎನ್ ಮೂರ್ತಿರಾಯರು, ಅ ರಾ ಮಿತ್ರರು ಒಂದೇ ಊರಿನವರು. ಕನ್ನಡ ಸಾಹಿತ್ಯದ ಲಲಿತ ಪ್ರಬಂಧದ ಕ್ಷೇತ್ರಕ್ಕೆ ಇಬ್ಬರು ಮಹನೀಯರನ್ನು ನೀಡಿದ ಹಿರಿಮೆ ಅಕ್ಕಿ ಹೆಬ್ಬಾಳಿಗೆ. ತಾಲೂಕು ಆಫೀಸಿನಲ್ಲಿ ಹೆಡ್ ಗುಮಾಸ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದ ರಾಮಣ್ಣ ಮಿತ್ರರ ತಂದೆ. ತಾಯಿ ಜಯಲಕ್ಷಮ್ಮ. ಬೇಲೂರಿನಲ್ಲಿ ಜನಿಸಿದ ಮಿತ್ರರಿಗೆ ಬಾಲ್ಯದಲ್ಲಿ ಓದಿನಲ್ಲಿ ಆಸಕ್ತಿ ಅಷ್ಟಕ್ಕಷ್ಟೆ. ಮುಳಬಾಗಿಲಿನಲ್ಲಿ ಕಟ್ಟಿದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಡುಮುಕಿ. ತಂದೆಗೆ ಎಲ್ಲಿಲ್ಲದ ಕೋಪ. ಬಟ್ಟೆ ಅಂಗಡಿಯೊಂದರಲ್ಲಿ ಚಾಕರಿಗೆ ಸೇರಿ ಸಂಬಳ ತರಲು ಮಗನ ಹುನ್ನಾರ. ಈ ಎಬಡ ಸಂಪಾದಿಸಿದ ತರೋ ಹಣವನ್ನು ಎಡಗೈಯಲ್ಲೂ ಮುಟ್ಟೋಲ್ಲ ತಂದೆಯ ಶಪಥ. ವಿದ್ಯಾಭ್ಯಾಸ ಮುಂದುವರಿಸಬೇಕಾದಂತಹ ಸನ್ನಿವೇಶ. ಸಪ್ಲಿಮೆಂಟರಿ ಪರೀಕ್ಷೆ ಕಟ್ಟಿದ ಮಿತ್ರರಿಗೆ ಕೈಬರಹದ ಪತ್ರಿಕೆ ಚಂದನ ಹೊರತ ಹೊರತರುವ ತವಕ. ಬೆಂಗಳೂರು, ಮೈಸೂರು, ಧಾರವಾಡ, ದಕ್ಷಿಣ ಕನ್ನಡ, ಮುಂಬೈಗಳಿಗೆ ಅಂಚೆಯ ಮೂಲಕ ಚಂದನ ರವಾನೆ. ಇಂಟರ್ಮೀಡಿಯೇಟ್ ಓದುವ ಸಲುವಾಗಿ ಕೋಲಾರದ ಕಾಲೇಜು ಪ್ರವೇಶ. ಅಲ್ಲಿ ಅಧ್ಯಾಪಕರಾಗಿ ದೊರೆತ ಡಾಕ್ಟರ್ ಪ್ರಭುಶಂಕರ್ ಮಿತ್ರರಿಗೆ ಓದು ಬರಹಗಳಲ್ಲಿ ಆಸಕ್ತಿ ಮೂಡುವಂತೆ ಮಾಡಿದ್ದಲ್ಲದೆ ಹಾಸ್ಯಪ್ರಜ್ಞೆ ಮೂಡಿಸಲು ಕಾರಣರಾದರು. ಕೋಲಾರದ ಸಮಾರಂಭವೊಂದಕ್ಕೆ ಬಂದಿದ್ದ ಬೆಂಗಳೂರಿನ ವಿಶ್ವಕರ್ನಾಟಕ ಪತ್ರಿಕೆ ಸಂಪಾದಕ ಅರ್ಚಕ ವೆಂಕಟೇಶ್ ಮಿತ್ರರಿಗೆ ಲೇಖನಗಳನ್ನು ಬರೆಯುವಂತೆ ಪ್ರೇರೇಪಿಸಿದವರು. ವರ್ಡ್ಸ್ವರ್ತ್, ಠಾಗೂರ್, ಬಂಕಿಂಚಂದ್ರ, ವಿವೇಕಾನಂದ ಮುಂತಾದವರ ಕುರಿತ ಮಿತ್ರರು ಬರೆದ ಲೇಖನ ವಿಶ್ವ ಕರ್ನಾಟಕದಲ್ಲಿ ಪ್ರಕಟ. ಗಂಭೀರ ಲೇಖನ ಬರೆಯುತ್ತಿದ್ದರೂ ಡಾಕ್ಟರ್ ಪ್ರಭುಶಂಕರರು ಅಂಟಿಸಿದ ಹಾಸ್ಯದ ಗುಂಗಿನಿಂದ ಹೊರಬರಲು ಅಸಾಧ್ಯವಾದ ಮಿತ್ರರು ಪದವಿಯನ್ನು ಪಡೆಯುವ ಸಲುವಾಗಿ ಸೇರಿದ್ದು ಮೈಸೂರು ಮಹಾರಾಜ ಕಾಲೇಜು. ಅಲ್ಲಿ ದೊರೆತ ಗುರು ವೃಂದ ಮಿತ್ರರ ವೃಂದ ಮಿತ್ರರ ವ್ಯಕ್ತಿತ್ವದ ಮೇಲೆ ಬೀರಿದ ಪ್ರಭಾವ ಅನನ್ಯ. ಡಾಕ್ಟರ್ ಡಿ ಎಲ್ ಎನ್ ಅವರ ವಿದ್ವತ್ತು, ಪ್ರೊಫೆಸರ್ ತಿ ನಂ ಶ್ರೀ ಅವರ ನಿಖರತೆ, ಅಚ್ಚುಕಟ್ಟುತನ, ಪ್ರೊಫೆಸರ್ ಎಸ್ ವಿ ಪಿ ಅವರ ಹಾಸ್ಯ ಮನೋಧರ್ಮ, ಪ್ರೊಫೆಸರ್ ಕೆ ವೆಂಕಟರಾಮಪ್ಪನವರ ನಿರರ್ಗಳತೆ ಇವರು ಇವು ಮಿತ್ರರ ಮಿತ್ರರು ತಮ್ಮಲ್ಲಿ ಮೈಗೂಡಿಸಿಕೊಂಡ ಪ್ರಧಾನ ಅಂಶಗಳು. ಕನ್ನಡದಲ್ಲಿ ಎಂ ಎ ಪದವಿಯನ್ನು ಗಳಿಸಿದ ಮಿತ್ರರ ಅಧ್ಯಾಪಕ ವೃತ್ತಿಜೀವನ ಬೆಂಗಳೂರಿನ ಸೆಂಟ್ ಜೋಸೆಫ್ ಕಾಲೇಜಿನಿಂದ ಆರಂಭ. ಗಂಭೀರ ಲೇಖನಗಳನ್ನು ಬರೆಯುತ್ತಿದ್ದ ಮಿತ್ರರನ್ನು ಹಾಸ್ಯ ಬರಹಗಳತ್ತ ಹೊರಳಿಸಿದವರು ಜನಪ್ರಗತಿಯ ಕಲ್ಲೆ ಶಿವೋತ್ತಮ ರಾಮ್ ಮತ್ತು ನಾಡ್ಗೇರ್ ಕೃಷ್ಣರಾಯರು. ಪ್ರಕಟಣೆಗೆಂದು ಕಳುಹಿಸುತ್ತಿದ್ದ ಗಂಭೀರ ಲೇಖನಗಳನ್ನು ಹಿಂತಿರುಗಿಸಿ ಹಾಸ್ಯಲೇಖನವನ್ನು ಬರೆದು ಕಳುಹಿಸುವಂತೆ ಬಲವಂತ ಮಾಡಿದ್ದರ ಫಲವೇ ಪಂಡಿತನ ಸಂಕಟ ಪ್ರಕಟವಾಯಿತು. ವೃತ್ತಿಭಾಷೆಯನ್ನು ಬಳಸಿಕೊಂಡಿದ್ದೇ ಈ ಲೇಖನದ ವಿಶೇಷ. ಅಂದು ಪ್ರಾರಂಭವಾದ ಮಿತ್ರರ ಲಲಿತ ಪ್ರಬಂಧದ ಪ್ರವಾಹ ಇಂದಿಗೂ ಧುಮ್ಮಿಕ್ಕಿ ಸಾಗುತ್ತಾ ಕನ್ನಡ ಹಾಸ್ಯಕ್ಕೆ ಹೊಸ ಆಯಾಮ ನೀಡುತ್ತಲೇ ಬಂದಿದೆ. ಬಾಲ್ಕನಿಯ ಬಂಧುಗಳು, ಯಾರೋ ಬಂದಿದ್ದರು, ಸಂಕಲ್ಪಗಳು, ಲಲಿತ ಪ್ರಬಂಧ, ಮಿತ್ರ ಪ್ರಬಂಧ, ಮಿತ್ರರ ಪ್ರಬಂಧ ಇವರ ಸಂಕಲನಗಳು.
ಹತ್ತೊಂಬತ್ತು ನೂರ ಏಳ ಎಪ್ಪತ್ತ್ಮೂರರಲ್ಲಿ ಸರ್ಕಾರಿ ಕಾಲೇಜಿನ ಹುದ್ದೆಗೆ ನೇಮಕವಾದ ಮಿತ್ರರು ಹಲವಾರು ಕಡೆಗಳಲ್ಲಿ ದುಡಿದು ಮುಂದೆ ಬೆಂಗಳೂರಿನ ಮಹಾರಾಣಿ ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದರು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಿವೃತ್ತರಾಗಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯನಿರ್ದೇಶಕ ಕಾರ್ಯದರ್ಶಿಗಳಾಗಿ, ಕನ್ನಡ ನುಡಿ ಸಾಹಿತ್ಯ ಪತ್ರಿಕೆಯ ಸಂಪಾದಕರಾಗಿ ಹಾಗೂ ವಿನೋದ ಹಾಸ್ಯ ಪತ್ರಿಕೆಯ ಉಪಸಂಪಾದಕರಾಗಿಯೂ ಸಹ ಸೇವೆ ಸಲ್ಲಿಸಿದ್ದಾರೆ. ಛಂದೋಮಿತ್ರ ಮಿತ್ರರು ಮೇರುಕೃತಿ. ಛಂದಸ್ಸಿನ ಲಕ್ಷಣಗಳು ಮತ್ತು ಉದಾಹರಣಾರ್ಥವಾಗಿ ಬರುವ ರಚನೆಗಳನ್ನು ಆಯಾಯ ಛಂದಸ್ಸಿನಲ್ಲೇ ಬರೆದ ಲಘು ಹಾಸ್ಯದ ಪದ್ಯಗಳ ಮೂಲಕ ತಿಳಿಸಿಕೊಡುವುದು ಈ ಕೃತಿಯ ಹಿರಿಮೆ. ವಚನಕಾರರು ಮತ್ತು ಶಬ್ದಕಲ್ಪ ಒಳನೋಟಗಳು, ವಿಮರ್ಶೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮಿತ್ರರು ನಡೆಸಿದ ಚಿಂತನೆಗಳು ಚಿಂತನೆಯ ಫಲಗಳು. ಜರ್ಮನ್ ಸಂಪ್ರದಾಯ ದರ್ಪಣ, ಶಿಕ್ಷಣ ಚಿಂತನ, ಕಾಲಿಗುಲ ಮತ್ತು ತಪ್ಪಿದ ಎಳೆ ಇತರರೊಡಗೂಡಿ ಮಾಡಿರುವ ಅನುವಾದ ಕೃತಿಗಳು. ಅಜಿತ ಪುರಾಣ ಸಂಗ್ರಹ, ಪಂಪ ಭಾರತ ಸಂಗ್ರಹ, ಪುರಂದರ ಸಾಹಿತ್ಯ ದರ್ಶನ ಇತರರೊಡಗೂಡಿ ಸಂಪಾದಿಸಿದ ಕೃತಿಗಳು. ಕೈಲಾಸಂ, ಚಂದ್ರಗುಪ್ತ ಮೌರ್ಯ ಜೀವನ ಚರಿತ್ರೆ ಇವುಗಳನ್ನು ಬರೆದಿದ್ದಾರೆ. ಬರಹ ಮಿತ್ರರ ಛಾಪಿನ ನಾಣ್ಯದ ಒಂದು ಮುಖವಾದರೆ ಭಾಷಣಗಳು ನಾಣ್ಯದ ಇನ್ನೊಂದು ಮುಖ. ಕನ್ನಡ ವಿನೋದ ವಾಹಿನಿ, ಕನ್ನಡ ಕಾವ್ಯ ನಡೆದು ಬಂದ ದಾರಿ, ವಚನ ವ್ಯಾಖ್ಯಾನ, ಕುಮಾರವ್ಯಾಸ ದರ್ಶನ ಇವು ಮಿತ್ರರ ಉಪನ್ಯಾಸ ಮಾಲಿಕೆಯ ಕೆಲವು ಸ್ಯಾಂಪಲುಗಳು. ಅರಾಮಿ ಸಂಕ್ಷಿಪ್ತ ನಾಮದಲ್ಲೂ ಸಹ ಬರೆಯುವ ಮಿತ್ರರ ಬಾಳ ಸಂಗಾತಿ ಲಲಿತಾ, ಕೀರ್ತಿ, ಸೌಮ್ಯ ಇವರ ಮಕ್ಕಳು. ಕಾರವಾರದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಾಸ್ಯ ಸಾಹಿತ್ಯ ಗೋಷ್ಠಿಯ ಅಧ್ಯಕ್ಷ ವಹಿಸ್ ಅಧ್ಯಕ್ಷತೆ ವಹಿಸಿದ್ದ ಮಿತ್ರರಿಗೆ ಕಾವ್ಯಾನಂದ ಹಾಗೂ ಗೊರೂರು ಸ್ಮಾರಕ ಪುರಸ್ಕಾರಗಳು ಸಹ ದೊರೆತಿವೆ.